ಸಂವಿಧಾನ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ, ಸನಾತನ ಧರ್ಮವಾದಿಗಳಿಗೆ, ಸನಾತನ ಧರ್ಮವಾದಿಗಳಿಗೆ, ಬಿ.ಆರ್. ಗವಾಯಿಗಳಿಗೆ ಚಪ್ಪಲಿಯಿಂದ ಒಗೆದಂತ ನಾಲಾಯಕ ವಕೀಲನಿಗೆ, ಕಿಶೋರ್ ವಕೀಲನಿಗೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕಿಶೋರ್ ವಕೀಲನಿಗೆ, ಕಿಶೋರ್ ವಕೀಲನಿಗೆ, ಸಂವಿಧಾನ ವಿರೋಧಿಗಳಿಗೆ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಸಂವಿಧಾನಕ್ಕೆ, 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 ಸಂವಿಧಾನಕ್ಕೆ ಅವಮಾನಿಸಿದ ಕಿಶೋರನಿಗೆ, ಸಂವಿಧಾನಕ್ಕೆ ಅವಮಾನಿಸಿದ ಕಿಶೋರನಿಗೆ, ಬಿ.ಆರ್. ಗವಾಯಿಯವರಿಗೆ ಮಾಡಿದ ಅವಮಾನವನ್ನು ಸಹಿಸೋದಿಲ್ಲ, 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 ಸಹಿಸೋದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಹುಜನರ ಬಾಳಿಗೆ ಬೆಂಕಿಟ್ಟ ಕಿಶೋರರಿಗೆ, ಬಹುಜನರ ಬಾಳಿಗೆ ಬೆಂಕಿಟ್ಟ ಕಿಶೋರರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ ಬೇಕು, ಬೇಕಪ್ಪ.
ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನ ನಮ್ಮ ಈ ಮಧ್ಯದಲ್ಲಿ ಸ್ಮರಿಸಿಕೊಳ್ತಾ, ಡಾಕ್ಟರ್ ಬಾಬಾ ಸಾಹೇಬ್ ಗಣಿತೇತರ ವೇದಿಕೆ ವಿವಿಧ ಎಲ್ಲ ಸಾಮಾಜಿಕ ಪರವಾಗಿರುವಂತಹ ಸಂಘಟನೆಯೊಂದಿಗೆ ಇಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಗವಾಯಿಯವರ ಅವರ ಪೀಠಕ್ಕೆ ಮತ್ತು ಒಳ್ಳೆಯಾದ ಭಾರತದ ಪವಿತ್ರವಾದ ಗ್ರಂಥ ಸಂವಿಧಾನ, ಆ ಸಂವಿಧಾನಕ್ಕೆ ಅಪಚಾರವನ್ನ ಎಸೆದಿರುವಂತಹ ಚಪ್ಪಲಿಯನ್ನ ತೂರಿದಂತ ಕಿಶೋರ್ ಅವರ ವಿರುದ್ಧ, ಈ ಒಂದು ಸನಾತನ ಧರ್ಮದ ವಿರುದ್ಧ, ಮನುವಾದಿಗಳ ವಿರುದ್ಧ ಈ ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿರುವಂತಹ ನಮ್ಮೆಲ್ಲರ ಹಿರಿಯರು, ಈ ಸಂಘಟನೆಯ ಅಧ್ಯಕ್ಷರು, ಆತ್ಮೀಯರಾದಂತಹ ಶರಣಪ್ಪಣ್ಣ ಅಮ್ದಾಳ್ ಅವರೇ, ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಬೆಂಬಲವನ್ನು ಸೂಚಿಸಿ ಸಂವಿಧಾನದ ಪರ, ಪ್ರಜಾಪ್ರಭುತ್ವದ ಪರ ಮಾತನಾಡಿರುವಂತಹ ನಮ್ಮ ಅಂಜುಮನ್ ಸಂಸ್ಥೆಯ ಅಧ್ಯಕ್ಷರು, ಆತ್ಮೀಯರಾದಂತಹ ಅಲ್ಹಾಜ್ ಉಸ್ಮಾನ್ ಗನಿ ಹುಮ್ನಾಬಾದ್ ಅವರೇ, ಹಾಗೂ ಉಪಸ್ಥಿತರಿರುವಂತಹ ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡುವಂತಹ ನಮ್ಮ ಹುಬ್ಬಳ್ಳಿ ಬ್ಲಾಕ್ನ ಅಧ್ಯಕ್ಷರಾದಂತಹ ವಿಜಯ ಮಾಂತೇಶ್ ಗಜ್ಜನಕೇರಿ ಅವರೇ, ಹಾಗೂ ಉಪಸ್ಥಿತರಿರುವಂತಹ ಎಲ್ಲ ನಗರಸಭೆಯ ಸದಸ್ಯರು ಹಾಗೂ ಎಲ್ಲ ಗುರು ಹಿರಿಯರೇ, ತಾಯಂದಿರೇ, ಯುವ ಮಿತ್ರರೇ, ಮಾಧ್ಯಮದ ಸ್ನೇಹಿತರೇ, ಹಾಗೂ ನಮ್ಮ ಇಳಕಲ್ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಅಬ್ದುಲ್ ರಜಾಕ್ ಪಟ್ಗಾರ್ ಅವರೇ, ಹಾಗೂ ನಮ್ಮ ಇಳಕಲ್ ತಾಲೂಕಿನ ದಂಡಾಧಿಕಾರಿಗಳಾದಂತಹ ಅಂಬರೀಶ್ ಪವಾರ್ ಅವರೇ, ಹಾಗೂ ಎಲ್ಲರಿಗೂ ನನ್ನ ಶರಣ ಶರಣಾರ್ಥಿಗಳು. ಮತ್ತು ಮೊದಲಿಗೆ ಈ ದೇಶದ ವಿರೋಧಿಗಳು, ಈ ದೇಶದಲ್ಲಿ ಏನು ಸನಾತನ ಧರ್ಮ ಅಂತ ಹೇಳ್ಕೊಂಡು ಮನುವಾದಿಗಳು ಇವತ್ತು ಈ ದೇಶದ ಪವಿತ್ರವಾದ ಗ್ರಂಥ ಸಂವಿಧಾನದ ಬಗ್ಗೆ ಅವರಿಗೆ ಅರಿವಿರಲಾರ್ದಂತು. ಇವತ್ತು ಈ ದೇಶದ ಸರ್ವೋಚ್ಚ ನ್ಯಾಯಾಲಯ ಅಂತ ಹೇಳ್ತೀವಿ. ಒಂದು ಸಂವಿಧಾನದಲ್ಲಿ ಅತ್ಯಂತ ಶ್ರೇಷ್ಠ ಒಂದು ಪೀಠ ಅಂದ್ರೆ ಅದು ಸರ್ವೋಚ್ಚ ನ್ಯಾಯಾಲಯ ಅಂತ ನಾನು ಭಾವಿಸ್ತೀನಿ. ಇವತ್ತು ಆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಾಧೀಶರು, ನ್ಯಾಯಮೂರ್ತಿಗಳು, ಅವರಿಗೆ ಎಷ್ಟು ಗೌರವ ಇದೆ ಆ ಸ್ಥಾನಕ್ಕೆ, ವ್ಯಕ್ತಿಗಲ್ಲ ಇದು, ಆ ಸ್ಥಾನಕ್ಕೆ. ಅದು ಸಂವಿಧಾನಾತ್ಮಕವಾಗಿ ಬರುವಂತ ಒಂದು ಹುದ್ದೆ. ಆ ಹುದ್ದೆಗೆ ಇವತ್ತು ಅಪಮಾನವನ್ನು ಎಸೆದು, ಸೂವನ್ನು ಎಸೆದು ಇವತ್ತೇನು ಕಿಶೋರ್ ಅವರು ಇವತ್ತು ಅಪಮಾನವನ್ನು ಮಾಡಿದ್ದಾರೆ. ಬಹುತೇಕ ನಮ್ಮ ದೇಶ ಇವತ್ತು ಕಳೆದ 78 ವರ್ಷದ ಒಂದು ಸ್ವಾತಂತ್ರ್ಯವನ್ನು ನಾವು ಸಂಭ್ರಮದಿಂದ ಜಾತ್ಯತೀತಗಳ ಮಾತುಗಳು ಈ ದೇಶ, ಇದು ಸಂವಿಧಾನ ಒಂದು ಜಾತ್ಯತೀತ ತಳಹದಿ ಮೇಲೆ ಇವತ್ತು ರಚಿಸಲಾಗಿದೆ. ಆ ಜಾತ್ಯತೀತ ತಳಹದಿಯನ್ನ ಒಪ್ಪಗೊಂಡಂತ ನಾವು ನೀವೆಲ್ಲ ಕೆಲವಷ್ಟು ಮನುವಾದಿಗಳು ಈ ಸನಾತನ ಧರ್ಮವನ್ನು ಒಪ್ಪಿಕೊಳ್ಳುವಂತೆ ಇಂತಹ ಅಪಚಾರವನ್ನ, ಅವಮಾನವನ್ನ ಒಬ್ಬ ದೇಶದ ಪ್ರಜೆಯಾಗಿ ಆ ದೇಶಕ್ಕೆ ಮಾಡುವಂತವರು ಇವರು ನಿಜವಾದ ದೇಶದ್ರೋಹಿಗಳು ಅನ್ನೋ ಮಾತನ್ನು ನಾವು ಒತ್ತಿ ಒತ್ತಿ ಹೇಳಬೇಕಾಗುತ್ತೆ. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯದ ಒಬ್ಬ ನ್ಯಾಯಮೂರ್ತಿ ಮೂರ್ತಿಗೆ ಇವತ್ತು ಒಂದು ಕ್ಷುಲ್ಲಕ ಕಾರಣದಿಂದ ಅವರ ಮೇಲೆ ಶೂವನ್ನು ಎಸೆದು ಇವತ್ತು ಅಪಮಾನವನ್ನು ಎಸೆದ್ರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಆಡಳಿತ ಮಾಡುವಂತ ಕೇಂದ್ರ ಸರ್ಕಾರ ಇವತ್ತು ಅವರ ಮೇಲೆ ಏನೇ ಕ್ರಮವನ್ನು ಜರುಗಿಸದೆ, ಯಾವುದೇ ಮೊಕದ್ದಮೆಯನ್ನು ದಾಖಲೆ ಮಾಡದೆ ಇದುವರೆಗೂ ಸುಮ್ಮನೆ ಕೂತಿದ್ದನ್ನು ನೋಡಿದ್ರೆ ಇವರು ಈ ದೇಶದ ಸಂವಿಧಾನದ ಪರವಾಗಿಲ್ಲ, ಪ್ರಜಾಪ್ರಭುತ್ವದ ಪರವಾಗಿಲ್ಲ, ಜಾತ್ಯತೀತ ತಳಹದಿ ಮೇಲೆ ಪರವಾಗಿಲ್ಲ, ಇವರು ಸನಾತನ ಧರ್ಮ ಮನುವಾದಿಗಳ ಪರವಾಗಿ ಇವತ್ತಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ನಮಗೆ ಕಾಣುತ್ತಾ ಇದೆ. ಆದ ಕಾರಣ ಇವತ್ತು ನಾವು ಧಿಕ್ಕರಿಸ್ತೀವಿ, ಖಂಡಿಸ್ತೀವಿ. ಈ ವ್ಯವಸ್ಥೆಯನ್ನು ನೀವು ಹೊರಗೆ ಹಾಕಬೇಕು. ಇವತ್ತು ಈ ದೇಶದಲ್ಲಿ ಮೊನ್ನೆ ತಾನೇ ಒಂದು RSS ಸ್ವಯಂ ಸೇವಕ ಸಂಘಟನೆ ಅಂತ ಹೇಳ್ತಾರೆ. 100 ವರ್ಷ ಆಯಿತು ಅಂತ ಆಚರಣೆಯನ್ನು ಮಾಡಿದ್ರು. ನಾವು ಈ ವೇದಿಕೆ ಮುಖಾಂತರ RSS ಮುಖ್ಯಸ್ಥರಿಗೆ, RSS ಸಂಘಟನೆಯವರಿಗೆ ಕೇಳ್ತೀವಿ, 100 ವರ್ಷ ನೀವು ಇವತ್ತು ಸಂಭ್ರಮವನ್ನು ಮಾಡಿದ್ರಿ, 100 ವರ್ಷದ ಸಾಧನೆ ಏನು ಅನ್ನೋದನ್ನು ಕೂಡ ನೀವು ಬಿಡುಗಡೆ ಮಾಡಬೇಕಾಗುತ್ತೆ. ಈ ದೇಶಕ್ಕಾಗಿ ನಿಮ್ಮ ಕೊಡುಗೆ ಏನು? ಈ ದೇಶಕ್ಕಾಗಿ ನೀವು ಏನು ಮಾಡಿದರು? ಈ ಮನುವಾದಿಗಳು ಈ ಒಂದು ಸನಾತನ ಧರ್ಮದ ಏನು ಹಿನ್ನೆಲೆ ಇರುವಂತಹ ಒಂದು ಸಂಘಟನೆ ಅಂದ್ರೆ ಅದು RSS ಅನ್ನೋದನ್ನು ನಾವು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಅದಕ್ಕೆ ನಮ್ಮ ಉಸ್ಮಾನ್ ಗನಿ ಅವರು ಹೇಳ್ತಾ ಇದ್ರು, ಇವತ್ತು ಈ ದೇಶದಲ್ಲಿ ಅವರು ಒಂದು ಸಂವಿಧಾನವನ್ನು ವಿರೋಧ ಮಾಡ್ತಾರೆ, ಒಂದು ದಲಿತರನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದಕ್ಕೆ ಇವತ್ತು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಅಲ್ಪಸಂಖ್ಯಾತರನ್ನು ಈ ದೇಶದಲ್ಲಿ ನಿರಂತರವಾಗಿ ಮನುವಾದಿಗಳು ಮಾತಾಡ್ತಾ ಇದ್ದಾರೆ. ಅದರ ಜೊತೆಗೆ ದಲಿತರನ್ನು ಕೂಡ ಮುಖ್ಯವಾಗಿ ಒಂದು ಚಿಕ್ಕ ಕಥೆಯನ್ನು ಹೇಳಕ್ಕೆ ಇಚ್ಛೆ ಪಡ್ತಾರೆ. ಬಹುತೇಕ ಈ ಮಹಾತ್ಮ ಗಾಂಧೀಜಿಯವರನ್ನ ನಾವು ರಾಷ್ಟ್ರಪಿತಾಮಹ ಅಂತ ಒಪ್ಕೋತೀವಿ. ಮಹಾತ್ಮ ಗಾಂಧೀಜಿಯವರು ರಾಷ್ಟ್ರಪಿತಾಮಹ. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದ್ರಲ್ಲಿ ತುಂಬ ಬಟ್ಟೆಯನ್ನು ಹಾಕಿದ್ರು, ತಮ್ಮ ಬಟ್ಟೆಯನ್ನು ಕೂಡ ಬಿಟ್ಟು ಶ್ರೀಮಂತರ ಮನೆಗಳಲ್ಲಿ ಜನಿಸಿದಂತ ವ್ಯಕ್ತಿ ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ತುಂಡು ಬಟ್ಟೆಯನ್ನು ಹಾಕೊಂಡು ಬೀದಿ ಬೀದಿ ಹರಿದು ಏನು ಅನೇಕ ಇವತ್ತು ದೇಶದ ಪರವಾಗಿ ಹೋರಾಟಗಳನ್ನ, ಸಂಘರ್ಷಗಳನ್ನ ಇವತ್ತು ಮಾಡಿ ಸ್ವಾತಂತ್ರ್ಯವನ್ನು ತಂದು ಕೊಟ್ಟರಲ್ಲ, ಅವರೆಲ್ಲ ಇವತ್ತು ಗುಂಡಿಟ್ಟುಕೊಂಡಾಯ್ತು ಸ್ವಾತಂತ್ರ್ಯ ಸಿಕ್ಕದಂತೆ. ಅದಕ್ಕೆ ಬ್ರಿಟಿಷ್ ಹೇಳಿದ್ರು, ಇದು ಸುಮಾರು ನೂರಾರು 200 ವರ್ಷಗಳ ಕಾಲ ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತು. ಅದರಲ್ಲಿ ಪ್ರಮುಖ ಮುಖ್ಯಸ್ಥರಾದಂತಹ ಮಹಾತ್ಮ ಗಾಂಧೀಜಿಯವರಿಗೆ ಒಂದು ಚುಕ್ಕೆ, ಒಂದಿಷ್ಟು ನಾವು ಗಾಯ ಆಗಲಾರ್ದಂಗ ಅವರಿಗೆ ನೋಡಿಕೊಂಡು ಸ್ವಾತಂತ್ರ್ಯವನ್ನು ಕೊಟ್ಟಿದ್ವಿ. ಆದ್ರೆ ಸ್ವಾತಂತ್ರ್ಯ ಸಿಕ್ಕು ಕೇವಲ ಒಂದು ವರ್ಷದೊಳಗ ಅವ್ರನ್ನ ಭಾರತೀಯ ಗುಂಡಿಟ್ಟುಕೊಂಡ್ರಲ್ಲ, ಇದು ಸರಿಯಾದ ಮಾತನ್ನು ಇವತ್ತು ಬ್ರಿಟಿಷರು ಕೇಳಿದಂತ ವಿಷಯ. ಇವತ್ತು ಯಾಕೆ ಮಹಾತ್ಮ ಗಾಂಧೀಜಿಯವರು ಕೊಂದ್ರು ಅನ್ನೋದನ್ನ ಮುಖ್ಯವಾಗಿ ನಾವು ಅರ್ಥೈಸ್ಕೋಬೇಕಾಗಿದೆ. ಅವರ ಮೇಲೆ ಒಂದು ಬಾರಿ ಅಲ್ಲ, ಸ್ವಾತಂತ್ರ್ಯ ಸಿಕ್ಕ ನಂತರ 7 ಬಾರಿ ಅವರ ಮೇಲೆ ಅವರಿಗೆ ಹತ್ಯೆ ಮಾಡಬೇಕು ಅಂತ ಪ್ರಯತ್ನ ನಡೀತು. ಎದಕ್ಕೆ ಪ್ರಯತ್ನ ನಡೀತು? ಯಾರಕ್ಕೋಸ್ಕರ ಅವ್ರನ್ನ ಹೊಡಿಬೇಕು ಅಂದ್ರೆ ಸಾಧಿಸಬೇಕು ಅಂತ ಮಹಾತ್ಮರನ್ನ ಅಂತಂದ್ರೆ, ಸ್ವಾತಂತ್ರ್ಯ ಮಾತಾಡುವಂತ ಮಹಾತ್ಮರು ಇವತ್ತು ಎಲ್ಲ ಜಾತಿ ಜನಾಂಗಗಳನ್ನ ಗೌರವಿಸಿ ಒಂದುಗೂಡಿಸಿ, ಅದರಲ್ಲಿ ವಿಶೇಷವಾಗಿ ಅಲ್ಲಿನ ಪರಿಸ್ಥಿತಿಯ ಅನುಗುಣವಾಗಿ ಅವತ್ತು ಏನಿತ್ತು, ದಲಿತರು ಇವತ್ತು ದೇವಸ್ಥಾನಕ್ಕೆ ಹೋಗಂಗಿಲ್ಲ, ದಲಿತರು ಎಲ್ಲೂ ಕೂಡ ಪರವಾನಗಿ ಇಲ್ಲಾರ್ದೆ ಪ್ರವೇಶ ಮಾಡಂಗಿಲ್ಲ ಅಂದಾಗ ಇದನ್ನು ವಿರೋಧಿಸಿ ಮಹಾತ್ಮ ಗಾಂಧೀಜಿಯವರು ದಲಿತರನ್ನ ಇವತ್ತು ಎಲ್ಲ ಸನಾತನ ಧರ್ಮದ ಈ ದೇವಸ್ಥಾನಗಳಿಗೆ ಪ್ರವೇಶ ಕೊಡಿಸಿದಂತ ಅವರು 7 ಬಾರಿ ಇವತ್ತು ಹತ್ಯೆಗೆ ಪ್ರಯತ್ನ ನಡೆಯಿತು. ಕೊನೆಗೆ RSS ಸಂಘಟನೆಯ ಒಬ್ಬ ಯುವ ಸ್ವಯಂ ಸೇವಕ ಏನು ಗೋಡ್ಸೆ ಅವರನ್ನು ಕೊನೆಗೆ ಗುಂಡಿಟ್ಟುಕೊಂಡು ಮೂಲವಾಗಿ ಇವತ್ತು ಬೇರೆ ಅರ್ಥ ಕೊಡ್ತಾರೆ ಜನರಿಗೆ, ಯಾಕೆ ಅವ್ರ ಮೇಲೆ ಹತ್ಯೆ ಹಲ್ಲೆ ಮಾಡಲಾಯ್ತು, ಯಾಕೆ ಅವರನ್ನು ಕೊಲೆ ಮಾಡಲಾಯ್ತು, ಅವ್ರು ಯಾಕೆ ಗುಂಡಿಟ್ಟುಕೊಂಡು ಅಂದ್ರೆ ದಲಿತರನ್ನ ಸಮಾನತೆಯನ್ನು ಕೋರಿ ಇವತ್ತು ಮಂದಿರ ಮಸೀದಿಗೆ ಎಲ್ಲರಿಗೂ ಪ್ರವೇಶವನ್ನು ಕೊಟ್ಟಿದ್ದಕ್ಕೆ ಅವರನ್ನು ಹತ್ಯೆ ಮಾಡಲಾಯ್ತು ಅನ್ನೋದನ್ನು ಕೂಡ ನೀವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಆದ ಕಾರಣ ಇವತ್ತು ಈ ಮನುವಾದಿಗಳು, ಈ ಸನಾತನವಾದಿಗಳು ಇವತ್ತು ಈ ದೇಶವನ್ನ ಉಳಿಯಬೇಕು, ಈ ದೇಶವನ್ನು ಉದ್ಧಾರ ಮಾಡಬೇಕು
ಅನ್ನೋ ಒಂದು ಹುನ್ನಾರದಿಂದ ಇಂತಹ ವ್ಯವಸ್ಥೆಯನ್ನು ನಡೆಸಿದ ಮಿಸ್ಟರ್ ಅಡ್ವೊಕೇಟ್ ಕಿಶೋರ್ ಅವರು ಅಲ್ಲಿ ಶೂವನ್ನು ಎಸೆದಿ ಸುಮ್ಮನೆ ಬರ್ಲಿಲ್ಲವ, ಹೊರಗಡೆ ಬಂದು ಜೈ ಸನಾತನ ಧರ್ಮ ಅಂತ ಹೇಳಿ ಘೋಷಣೆಯನ್ನು ಕೂಗಿದಂತ ಒಬ್ಬ ನೀಚ ಲಫಂಗ ದೇಶದ್ರೋಹಿ ಯಾರು ಅಂದ್ರೆ ಅದು ಕಿಶೋರ್ ಅಂತ ಒಬ್ಬ ನ್ಯಾಯವಾದಿಗಳು ಅನ್ನೋ ಮಾತನ್ನು ನಾವು ಹೇಳಬೇಕಾಗತ್ತೆ. ಅದಕ್ಕೆ ಬಂಧುಗಳೇ, ಇದು ಕೇವಲ ಒಂದು ಸಮುದಾಯ ಸೇರಿ ಇವತ್ತು ಈ ಹೋರಾಟಗಳು ನಡೀಬಾರ್ದು. ವಿಜಯ ಮಹಾಂತೇಶ್ ಗದ್ದನಕೇರಿ ಅವರು ಹೇಳಿದ ಹಾಗೆ ಭಾರತ ದೇಶದ ಪ್ರಜೆ ಎನಿಸಿಕೊಂಡಿರುವಂತಹ ನಾವೆಲ್ಲ ಪ್ರತಿಯೊಬ್ಬ ಪ್ರಜೆ ಈ ಒಂದು ವಿರೋಧ ಇವತ್ತು ಖಂಡನೆಯನ್ನ ಮಾಡಬೇಕು, ಇದನ್ನು ವಿರೋಧಿಸಿ ಧಿಕ್ಕರಿಸಬೇಕು. ಇದಕ್ಕೆ ಇಷ್ಟಕ್ಕೆ ಸುಮ್ಮನೆ ಕೂಡಬಾರ್ದು. ಕೇವಲ ಪ್ರತಿಭಟನೆ ಮಾಡೋದ್ರಿಂದ ಫಲ ಸಿಗೋದಿಲ್ಲ. ಇದು ಒಂದು ಹಂತಕ್ಕೆ ಬರಬೇಕು. ಈ ದೇಶ ವಿರೋಧಿ ಚಟುವಟಿಕೆಯನ್ನ ಮಾಡುವಂತವರು ಈ ಸನಾತನ ಧರ್ಮ, ಈ ಏನು ಸ್ವಯಂ ಸೇವಕ ಸಂಘಟನೆ ಇದೆ ರಾಷ್ಟ್ರದಲ್ಲಿ 100 ವರ್ಷಗಳ ಕಾಲ ಏನೋ ನಾವು ಬಹಳಷ್ಟು ಮಾಡಿದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಮಾನ್ಯ ನಮ್ಮ ಪಂಚಾಯತ್ ರಾಜ್ ಸಚಿವರಾದಂತಹ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಒಂದೇ ಹೇಳಿದ್ರು, 100 ವರ್ಷದ ಸಾಧನೆ ಏನಂದ್ರ ನರೇಂದ್ರ ಮೋದಿ ಪ್ರಧಾನಿ ಆದ ಮೇಲೆ ಅರ್ಧ ಚಡ್ಡಿ ಇದ್ದಿದ್ದನ್ನ ಫುಲ್ ಪ್ಯಾಂಟ್ ಮಾಡಿದ್ರು, ಅದು ಒಂದೇ ಅವರ ಸಾಧನೆ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅವ್ರು ಮಾಡಿದ್ದು ಒಂದೇ, ಅರ್ಧ ಹಾಫ್ ಚಡ್ಡಿ ಇತ್ತು, ಅದ್ರ ಫುಲ್ ಚಡ್ಡಿ ಮಾಡಿದ್ರು ನರೇಂದ್ರ ಮೋದಿ ಬಂದು. ಇದೇ ಇವ್ರ ಸಾಧನೆ. ಇವ್ರ ಸಾಧನೆ RSS ಸಾಧನೆ ಒಂದೇ, ನಾವು ಹಿಂದೂಗಳ ವಿರೋಧಿ ಅಲ್ಲ, ನಾವು ಯಾವುದೇ ಧರ್ಮ ಯಾವುದೇ ಜಾತಿ ವಿರುದ್ಧ ಮಾತಾಡ್ತಾ ಇಲ್ಲ. ಆದರೆ ಇವರು ಸಂಘಟನೆಯವರು ಮಾಡುತ್ತಿರುವಂತ ಕೆಲಸ ಏನು ಅಂದ್ರೆ, ಇವತ್ತುವರೆಗೂ ಅವರ ರಾಷ್ಟ್ರ ಧ್ವಜದ ಮೇಲೆ ಗೌರವ ಇಲ್ಲ. ಅವರು ತಮ್ಮ ಇವತ್ತು ಸಂಘಟನೆ ನಾಗ್ಪುರ ಅಲ್ಲಿ ಹೆಡ್ ಕ್ವಾರ್ಟರ್ ಇದೆ, ಇವರು RSS head quarter. ಅಲ್ಲಿ ಹೋಗಿ ನೋಡ್ರಿ, ಅವ್ರು ಕೇಸರಿ ಧ್ವಜ ಹಾರಿಸ್ತಾರೆ. ಭಾರತ ದೇಶದ ಧ್ವಜ ಏನ್ ಹೇಳುತ್ತೆ? ಕೇಸರಿ, ಬಿಳಿ, ಹಸಿರು. ಈ ಧ್ವಜವನ್ನು ಹಾರಿಸೋದು ಬಿಟ್ಟು ಇವರು ಕೇಸರಿ ಧ್ವಜವನ್ನು ಹಾರಿಸಿಕೊಂಡು ಹೇಳ್ತಾರೆ. ಅಂದ್ರೆ ಇವರು ದೇಶಭಕ್ತರಲ್ಲ, ದೇಶ ಪ್ರೇಮಿಗಳಲ್ಲ. ಈ ಸ್ವಯಂ ಸೇವಕ ಸಂಘಟನೆ ದೇಶ ವಿರೋಧಿ ಸಂಘಟನೆ ಅನ್ನೋ ಮಾತನ್ನು ನಾನು ಇವತ್ತು ಬಹಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ. ಇಂತಹ ಎಲ್ಲ ಘಟನೆಗಳು ಈ ದೇಶದಲ್ಲಿ ನಡೆಯೋದಕ್ಕೆ ಕಾರಣವೇ ಈ RSS ಅನ್ನೋದನ್ನು ಕೂಡ ನಾವು ಅರಿವು ಇಟ್ಕೋಬೇಕಾಗಿದೆ. ಆದ ಕಾರಣ ಬಂಧುಗಳೇ, ನಾವೆಲ್ಲರೂ ಪ್ರಜೆಗಳಾದಂತಹ ಭಾರತ ದೇಶದ ಪ್ರಜೆಗಳು, ಯಾವುದೇ ಜಾತಿ ಯಾವುದೇ ಧರ್ಮದಲ್ಲಿ ಜನಿಸಿರ್ಬೋದು, ನಾವು ಇಂಥ ಘಟನೆ ನಡೆದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ವಿರೋಧವನ್ನು ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಒಂದು ಸಂವಿಧಾನದ ಚೌಕಟ್ಟಲ್ಲಿ ನಡೆಯುವಂತಹ ಪ್ರಜೆಗಳು. ಆ ಸಂವಿಧಾನಕ್ಕೆ ಇವತ್ತು ಅಪಮಾನ ಆದಂತಹ ಸಂದರ್ಭದಲ್ಲಿ ನಾವು ಯಾರು ಕೂಡ ಸುಮ್ಮನೆ ಕೂಡಬಾರ್ದು, ನಾವು ಧಿಕ್ಕರಿಸಿ ಖಂಡಿಸಬೇಕು. ಇದನ್ನ ಖಂಡಿಸ್ತೇವೆ, ಇಷ್ಟೇ ಬಿಡೋದಿಲ್ಲ, ಅವನಿಗೆ ಶಿಕ್ಷೆ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿತೆ ಅನ್ನೋದನ್ನು ಕೂಡ ನಾವು ಎಚ್ಚರಿಕೆ ಗಂಟೆಯನ್ನ ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ, ಈ ಒಂದು ಸಂಘಟನೆಯನ್ನ ನಮ್ಮ ಶರಣಪ್ಪಣ್ಣ ಅಮ್ದಾಳ್ ಅವರ ನೇತೃತ್ವದಲ್ಲಿ ಇವತ್ತು ಎಲ್ಲರೂ ಕೂಡಿ ನಾವು ಅವ್ರನ್ನ ಧಿಕ್ಕರಿಸಿದೀವಿ. ಇದೇ ರೀತಿ ದೇಶದ ಬಗ್ಗೆ, ದೇಶದ ವಿಚಾರ, ಸಂವಿಧಾನದ ಬಗ್ಗೆ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಸಂಘಟಿತರಾಗಿ ನಿಲ್ಲುವಂತ ಕೆಲಸ ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಪ್ರತಿಭಟನೆಗೆ ಇವತ್ತು ಸಂಪೂರ್ಣವಾದ ಬೆಂಬಲವನ್ನ ನಾನು ಸೂಚಿಸಿ, ನಾವೆಲ್ಲ ಕೂಡಿ ಒಂದೇ ತಾಯಿ ತಂದೆ ಮಕ್ಕಳಾಗಿ, ಭಾರತೀಯರಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ದೇಶವನ್ನ ಕಟ್ಟೋಣ, ಈ ದೇಶವನ್ನ ರಕ್ಷಣೆ ಮಾಡೋಣ, ಸಂವಿಧಾನವನ್ನ ಉಳಿಸೇ ಉಳಿಸೋಣ ಅನ್ನೋ ಮಾತನ್ನು ಕೂಡ ಹೇಳಿ ನನ್ನ ಯಾರ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.